ಸಖತ್ ನಂಬರ್ 1 ಕ್ವಾಲಿಟಿ ಪ್ಲೇವುಡ್ ಬರ್ತಾಯಿದೆ, ಪ್ಲೇವುಡ್ಗೆ ಹೋಗ್ತಾಯಿದೆ, ಜಾಸ್ತಿ ಯೂಸ್ ಆಗ್ತಾಯಿದೆ. ಹಂಗಾಗಿ ಪ್ಲೇವುಡ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಡಿಮ್ಯಾಂಡ್ ಆಗಿದೆ ಮಾರ್ಕೆಟ್. ಏಲಕ್ಕಿ ಬಗ್ಗೆ ಐಡಿಯಾ ಎಲ್ಲರೂ ನೆಟ್ಟಿದೆ ಸರ್.
ಹಾಂ
ನಿಜವಾಗ್ಲೂ ಏಲಕ್ಕಿ ನಡೆದ್ರೆ 8ರಿಂದ 8 ಅಡಿ ಇರಲೇಬೇಕು ಡಿಸ್ಟೆನ್ಸು ಸರ್. ನಮ್ಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ, ನಾವು 3 3 ಮಾಡಿಬಿಟ್ಟಿದ್ದೀವಿ. ಮಧ್ಯೆ ಒಂದು ಗಿಡ ಇರಬಾರ್ದಾಯ್ತು ಸರ್. ಎಲ್ಲರೂ ಕಂದು ಕೊಡ್ತಾಯಿದ್ದೀನಿ.
ಹಾಂ ಹಾಂ
ಅವಾಗ ಎಷ್ಟಾದ ಆದಷ್ಟು ಸಾಧ್ಯವಾದಷ್ಟು ಕಿತ್ತು ಕೊಟ್ಬಿಟ್ಟು ಮಿಕ್ಕಿದ ನಾನು ಬೇರೆ ಕಡೆ ನಾಟಿ ಮಾಡ್ಕೊತೀನಿ. 100 ಗ್ರಾಮ್ ಕೆಮಿಕಲ್ನ ಹಾಕಿಲ್ಲ, ಅದು ಎಷ್ಟು ಬಂದಿದೆ ಸರ್ ಅದು?
ಹ್ಞೂ ಹ್ಞೂ ಹೌದು,
15ರಿಂದ 18 ಕೆಜಿ 20 ಕೆಜಿ ಬರ್ತದೆ. ಇದಾದ್ರೆ 3 ಬಿಡು ಸರ್. ಅದು ಎಷ್ಟು ಲೆಂತ್ ಇದೆ, ನೆರಳಿ ಲೆಂತಾಗಿ ಒಯ್ದು ಬಿಟ್ರೆ ದಪ್ಪ ಇದೆ ಸರ್. ನೋಡಿ ಸರ್,
ಕಾಯಿ ದಪ್ಪಾಗೈತೆ ನೋಡೋದು, ಒಂದೊಂದು ಗಡ್ಡೆ.
ಹೌದಮ್ಮ,
ಇದ್ರ ಕಾಯಿ ದಪ್ಪ ಇದೆ.
ಹೌದೌದು. ಇದು ಸೇಮ್ ನೆಲೆನಿ ಗೋಲ್ಡು.
ಹೌದು ಸರ್, ಇಲ್ಲ ಕೊಡು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಮ್ಮ ಹೆಸರು ಪವನ್ ಕುಮಾರ್ ಅಂತ, ಹಾಸನ ಡಿಸ್ಟಿಕ್ ಹಿರಿಸೇವೆ ಹೋಬಳಿ ಸೋರೆಕಾಯಿಪುರ ಅಂತ ನಮ್ಮ ಗ್ರಾಮ. ನಮ್ಮದು ಒಂದು 4 ಎಕರೆಯಲ್ಲಿ ಹೆಬ್ಬೇವು, ಏಲಕ್ಕಿ, ಮೆಣಸು, ಕಾಫಿ ಈ ಥರ ನಾನಾ ಥರ ಬೆಳೆಗಳು ಮಾಡಿದ್ದೀವಿ.
ಹೆಬ್ಬೇವು ಹಾಕೋಕ್ಕೆ ಕಾರಣ ಏನು ಸರ್? ಈ ದೊಡ್ಡ ಪ್ರಮಾಣದಲ್ಲಿ ಎಷ್ಟಿದೆ ಹೆಬ್ಬೇವು?
400 ಇದೆ ಸರ್ ಹೆಬ್ಬೇವು.
400 ಹೆಬ್ಬೇವು. ಎಷ್ಟು ವರ್ಷ ಆಯಿತು ಹಾಕಿ?
ಸರ್, ಹೆಬ್ಬೇವು ಹಾಕಿ ಇಲ್ಲಿಗೆ 7ನೇ ವರ್ಷ ಸರ್ ಇದು.
ಹಾಂ ಹಾಂ
ಹೆಬ್ಬೇವು ಕಾರಣ ಏನಪ್ಪ, ನಮ್ಗೆ ನಮ್ಮದು ಡ್ರೈ ಲ್ಯಾಂಡ್ ಇರೋದ್ರಿಂದ ನಮಗೆ ನೀರಿತ್ತಿಲ್ಲ.
ಹಾಂ
ನಾವು ಅವಾಗ ಏನು ಮಾಡೋದು ಅಂದರೆ ಪೇಪರಲ್ಲಿ ನೋಡ್ಕೊಂಡು ಹಾಕಿದ್ದು. ಒಂದು ಮರಕ್ಕೆ 3,000 ರೂಪಾಯಿ ಅವರೇಜು ಅಂದಂಗೆ 10 ವರ್ಷಕ್ಕೆ ಕಟಾವು ಅಂತ ಅರಣ್ಯ ಇಲಾಖೆ ಹೇಳಿದ್ರಲ್ಲ, ಅದರಿಂದ ಹಾಕಿದ್ದು.
ಓಕೆ.
ಅದು ನಾವು ಆವಾಗ ಅಂದ್ಕೊಂಡಿದ್ದು ಒಂದು 10 ವರ್ಷಕ್ಕೆ 12 ಲಕ್ಷ ರೂಪಾಯಿ ಆಗ್ಬೋದು, ನಮ್ಗೆ ಏನಕ್ಕೆ ಆಗುತ್ತೆ ಅಂತ ಹಾಕೊಂಡಿದ್ದು. ಒಂದು 3 ವರ್ಷ ಹಂಗೆ ಖಾಲಿ ಬಿಟ್ಟಿದ್ದು. ಆಮೇಲೆ ನೋಡ್ದು ಇದಕ್ಕೇನೋ ಉಪ ಬೆಳೆಯಾಗಿ ಏನೋ ಮಾಡ್ಬೋದಲ್ಲ ಅಂತ ನೋಡ್ತಾ ನೋಡ್ತಾ ಬೇರೆ ಬೇರೆ ಥರ ಬೆಳೆ ವರ್ಷ ವರ್ಷ ಅಳವಡಿಸ್ತಾ ಹೋದೋ. ಎಲ್ಲ ಬೆಳೆ ಚೆನ್ನಾಗಿ ಕೈ ಹಿಡಿದೆ. ವಿಶೇಷ ಏನಪ್ಪ ಅಂದ್ರೆ ನಮ್ಮದೆಲ್ಲ ಆರ್ಗ್ಯಾನಿಕಲ್ಲಿ ಮಾಡ್ತಾ ಇರೋದ್ರಿಂದ ಬೆಳೆ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಮಾಡ್ತಾಯಿದ್ರು ಆರ್ಗ್ಯಾನಿಕ್?
ಸರ್, ನಮ್ದು 3 ವರ್ಷ ಆಯಿತು.
3 ವರ್ಷದಿಂದ.
ಹೌದು ಸರ್.
ಹೆಬ್ಬೆ ಹಾಕಿ ಎಷ್ಟು ವರ್ಷ ಆಯಿತು ಅಂದರೆ?
7 ವರ್ಷ ಆಯ್ತು ಸರ್.
7 ವರ್ಷ ಆಯಿತು. ಇನ್ನು 3 ವರ್ಷ ಆದರೆ ಕಟಾವಿಗೆ ಬರುತ್ತಾ?
ಸರ್, ಕಟಾವು ಈಗಲೂ ಕಟಾವು ಮಾಡ್ಬೋದು ಸರ್, ಸ್ವಲ್ಪ ಕಟಾವು ಮಾಡ್ಬೋದು.
ಹಾಂ ಹಾಂ.
ಹೌದು ಸರ್.
ಅಲ್ಲ, ಈಗಲೂ ಕಟಾವು ಮಾಡ್ಬೋದು, ಇನ್ನು 3 ವರ್ಷ ಆದರೂ ಕಟಾವು ಮಾಡ್ಬೋದು.
ಹಾಂ, ಕಟಾವು ಮಾಡ್ಬೋದು ಸರ್.
ಇವಾಗ ಅಂದರೆ ಅದು ಜಾಸ್ತಿ ಗ್ರೋತ್ ಆದಷ್ಟು ಬೆಲೆ ತಾನೆ?
ಹಾಂ, ಬೆಲೆ ಆಗುತ್ತೆ ಸರ್.
ಹಾಂ ಹಾಂ. ಎಷ್ಟಿದೆ ಸರ್ ಈಗ ಬೆಲೆ?
ಸರ್, ಇವಾಗ ಮಾರ್ಕೆಟ್ ರೇಟು 7-8 ಸಾವಿರ ಇದೆ ಸರ್, 9,000 ಗಂಟೆ ಇದೆ.
ಹೌದಾ?
ಹೌದು ಸರ್.
ಹೆಬ್ಬೇವು ಹೆಬ್ಬೇವಿಗೆ ಬೆಲೆ ಇದೆ.
ಅದು ಬೆಲೆ ಇದೆ ಸರ್.
ಸಾಮಿಲೆಲ್ಲ ಇಟ್ಕೊಂಡಿದ್ದೀರಾ, ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಹೆಬ್ಬೇವಿಗೆ ಬೆಲೆ ಇದೆ ಅಂತ.
ಹೌದು ಸರ್. ಹೌದು ಸರ್, ಬೆಲೆ ಇದೆ ಸರ್.
ಸರ್, ಯಾವ್ಯಾವ ಮರಕ್ಕೆ ಬೆಲೆ ಇದೆ ಈಗ?
ಟೀಕ್ ಇದೆ, ಹೆಬ್ಬೇವಿದೆ, ಅರ್ಕಿಲೆಸ್ ಇದೆ.
ಹಾಂ ಹಾಂ
ಸಿಲ್ವಾರ ಕಮ್ಮಿ ಇದೆ ಸರ್. ರೈತರ ಹತ್ರ ನಾವು 3,000 ಗಂಟೆ ತಗೊಳ್ತೀವಿ ಸಿಲ್ವಾರ. ನಾವು 5-5.5 ಸಾವಿರ ಗಂಟೆ ಇದು ಸೇಲ್ ಮಾಡ್ತೀವಿ.
ಹಾಂ ಹಾಂ.
ಸಿಲ್ವರ್ಗೂ ಬೆಲೆ ಇದೆ ಒಟ್ಟಿಗೆ. ಆದರೆ ಹೆಬ್ಬೆ ಪ್ರಮಾಣದಲ್ಲಿ ಇಲ್ಲ, ಸ್ವಲ್ಪ ಕಮ್ಮಿ ಇದೆ.
ಅಂದರೆ ಹೆಬ್ಬೇವಿಗೆ ಇದೆ.
ಹೆಬ್ಬೇವು ಬೆಲೆ ಇದೆ ಸರ್.
ಕಡ್ದು ಬಿಸಾಕು ಹೆಬ್ಬೇವಿಗೆ ಏನು ಬೆಲೆ ಇಲ್ಲ ಅಂತಾರೆ.
ಹೌದು ಸರ್, ಅದೇ ಕಡ್ದು ಬಿಸಾಕು ಅನ್ನೋ ಕಾಲ ಇತ್ತು.
ಹಾಂ ಹಾಂ.
ಇವಾಗ ಸರ್ 5,000 ರೂಪಾಯಿ ರೈತರಿಗೆ 5,000 ಕೊಡ್ತಾಯಿದ್ದೀವಿ ಟನ್ನಿಗೆ.
ಓಕೆ.
ನಾವೇ 5,000 ಕೊಟ್ಟು ಕಟಾವು ಮಾಡ್ಕೊತಾ ಇದ್ದೀವಿ.
ಏನಕ್ಕೆ ಹೋಗುತ್ತೆ ಸರ್ ಇದು ಹೆಬ್ಬೇವು?
ಪ್ಲೇವುಡ್ಗೆ ಹೋಗಿ ಸರ್.
ಪ್ಲೇವುಡ್ಡು.
ಹೌದು ಸರ್.
400 ಹೆಬ್ಬೇವು ಮಧ್ಯೆ ಖಾಲಿ ಬಿಡಬಾರ್ದು ಅಂತ ಇವೆಲ್ಲ ಅಳವಡಿಸ್ಕೊಂಡಿದ್ದೀರಾ.
ಹೌದು ಸರ್, ಹೌದು.
ಮೆಣಸು, ಅದಾದ ನಂತರ ಏಲಕ್ಕಿ.
ಏಲಕ್ಕಿ, ಕಾಫಿ.
ಎಷ್ಟು ವರ್ಷ ಆಯಿತು ಸರ್ ಮೆಣಸು ಹಾಕಿ?
ಸರ್, ಮೆಣಸು ಹಾಕಿದ್ದು 3ನೇ ವರ್ಷ ಸರ್.
3ನೇ ವರ್ಷ.
ಹೌದು ಸರ್.
ವರ್ಷ ಆದಮೇಲೆ ನೀವು ಮೆಣಸು ಹಾಕಿದ್ದು?
ಸರ್, ಮರಕ್ಕೆ ಒಂದು 2.5-3 ವರ್ಷ ಆಯ್ತು ಸರ್ ಇವಾಗ.
ಹಾಂ ಹಾಂ.
ಹೌದು ಸರ್.
ಓಕೆ. ಎಲ್ಲ ಮರಕ್ಕೂ ಮೆಣಸಿದೆಯಾ ಸರ್?
ಹೌದು ಸರ್, ಎಲ್ಲ ಮರಕ್ಕೂ ಮೆಣಸಿದೆ ಸರ್.
ಇದು ಯಾವ ವೆರೈಟಿ ಸರ್ ಇದು ಮೆಣಸು?
ಪಣಿಯೂರು ಒಂದೊಂದು ಸರ್.
ಪನ್ನೀರು 1.
ಹಾಂ ಸರ್.
ಓಕೆ.
ಸರ್ ಒಂದು ಮರದಿಂದ ಒಂದು ಮರ ಸರ್ ಹಿಂಗೆ 20 ಅಡಿ ಇಟ್ಟಿದ್ದೀವಿ, ಹಿಂಗೆ 15 ಅಡಿ ಇಟ್ಟಿದ್ದೀವಿ ಸರ್.
ಹಾಂ.
ಏನೋ ಬೆಳಿಬೋದ ನಾವು ನೆಕ್ಸ್ಟು ತೀರಾ ಹತ್ರ ಗ್ರೋತ್ ಆಗಲ್ಲ ಸರ್, ಜಲ್ದಿ ಗ್ರೋತ್ ಲೇಟ್ ಆಗುತ್ತೆ. ಆ ಉದ್ದೇಶ ನಾವು ಒಂದರಿಂದ ಒಂದು 20, ಒಂದರಿಂದ ಒಂದು 15 ಕೊಟ್ಟಿದ್ದೀವಿ ಸರ್, ಅಂತರ ಕೊಟ್ಟಿದ್ದೀವಿ.
ಓಕೆ.
ಹೆಬ್ಬೆ ನಮಗೆ ನೀರಿನ ಕೊರತೆಯಿಂದ ಹಾಕಿ ಸರ್. ಇವಾಗ ಏತ ನೀರಾವರಿ ಆದಮೇಲೆ ನಮಗೆ ನೀರು ಚೆನ್ನಾಗಿದೆ ಈಗ, ಅದರಿಂದ ಅದಕ್ಕೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಇದೆಲ್ಲ ಬಟರ್ ಫ್ರೂಟ್ ಹಾಕಿ ಸರ್, ಮಧ್ಯ ಮಧ್ಯ ಬಟರ್ ಫ್ರೂಟು, ಜಾಯಿಕಾಯಿ, ಅಂತರ ಬೆಳೆಯಾಗಿ ಬೇರೆ ಬೇರೆ ಹಣ್ಣಿನ ಗಿಡಗಳೆಲ್ಲ ಹಾಕಿದೆ ಸರ್ ಇಲ್ಲಿ.
ಹಾಂ ಹಾಂ ಸರ್.
ನೋಡಿ ಸರ್, ಏಲಕ್ಕಿ ಬಿಟ್ಟಿದೆ ಈ ವರ್ಷ ಫಸ್ಟ್ ಸರ್. ಇದು ಒಂದು ವರ್ಷದ ಗಿಡ.
ಹ್ಞೂ. ಯಾವ್ದು ವೆರೈಟಿ? ನೆಲ್ಲೆಣ್ಣೆ ಗೋಲ್ಡಾ?
ನೆಲ್ಲೆಣ್ಣೆ ಗೋಲ್ಡು ಇದೆ ಸರ್, ನಾಟಿನೂ ಇದೆ.
ಹಾಂ ಹಾಂ.
ಆದರೆ ನಾಟಿಗೆ ಸ್ವಲ್ಪ ರೋಗ ಕಮ್ಮಿ ಸರ್. ನಾವು ಆರ್ಗ್ಯಾನಿಕ್ ಮಾಡಿದ್ರೆ ನಾಟಿಗೆ ಸ್ವಲ್ಪ ರೋಗ ಕಮ್ಮಿ, ನೆಲ್ಲೆಣ್ಣೆ ಸ್ವಲ್ಪ ಇದು ರೋಗ ಜಾಸ್ತಿ ಬರುತ್ತೆ
ಓಕೆ, ಹೆಂಗೆ ಮೇಂಟೈನ್ ಮಾಡ್ತೀರಾ
ಸರ್. ನಾವು ಏನಾರ ಅಂತ ಇದುವರೆಗೂ ಏನು ಸ್ಪ್ರೇ ಮಾಡಿಲ್ಲ ಅಂತ ಇದ ಬಂದರೆ ಹುಳಿ ಮಜ್ಜಿಗೆ ಗಂಜಲ ಯೂಸ್ ಮಾಡಿ ಸಣ್ಣ ಸಣ್ಣ ಕಂಡ ಕೊರೆ ಹುಳಿ ಬರುತ್ತೆ, ಸ್ಪ್ರೇ ಮಾಡ್ತೀವಿ, ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ. ಹಾಂ. ಓಕೆ.
ಆಮೇಲೆ ಸರ್ ನಾವು ಜಾಸ್ತಿ ಕುರಿ ಗೊಬ್ಬರ ಯೂಸ್ ಮಾಡ್ತಾಯಿದ್ದೀವಿ,
ಹಾಂ. ಎಷ್ಟು ಸಲ ಹಾಕ್ತೀರಾ ವರ್ಷಕ್ಕೆ ಕುರಿ ಗೊಬ್ಬರ?
2 ಸತಿ ಹಾಕ್ತೀವಿ ಸರ್.
ಹಾಂ ಹಾಂ
ಆಮೇಲೆ AMCಯಿಂದ ಒಂದು ಜೀವಾಮೃತ ಬರುತ್ತೆ, IHRದು, ಅದೊಂದು ಯೂಸ್ ಮಾಡ್ತಾಯಿದ್ದೀವಿ ಸರ್.
ಹಾಂ. ಓಕೆ, ಆರ್ಗ್ಯಾನಿಕ್ಕು.
ಆರ್ಗ್ಯಾನಿಕ್ IHRದು ಬರ್ತಾಯಿದೆ, ಅವ್ರು ಅದೊಂದು ಯೂಸ್ ಮಾಡ್ತೀವಿ ಸರ್.
ಹಾಂ ಹಾಂ. ಓಕೆ.
ಅದು ಬಿಟ್ಟರೆ ಬೇರೆ ಯಾವುದೇ ಫರ್ಟಿಲೈಸರ್ ಯೂಸ್ ಮಾಡ್ತಿಲ್ಲ ಸರ್.
ಇಲ್ಲಿ ಹೆಬ್ಬೆವು ಎಷ್ಟಿದೆಯೋ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಏಲಕ್ಕಿ ಇದೆ.
ಹಾಂ, ಏಲಕ್ಕಿ 1000 ಗಿಡ ಇದೆ ಸರ್.
1000 ಗಿಡ ಏಲಕ್ಕಿ ಅಂದರೆ ನಿಮ್ಮ.
ಹೌದು ಸರ್, 1000 ಗಿಡ ಏಲಕ್ಕಿ ಇದೆ, ಮೆಣಸಿದೆ 400 ಗುಣಿ.
ಹಾಂ, ಹೌದು.
ಹೌದು ಸರ್.
ಈಗ ಹೆಬ್ಬೆವು ಡೆಪಾಸಿಟು FD ಇಟ್ಟಂಗೆ ಒಂದಿನ ಬರುತ್ತೆ ನಿಮಗೆ ದುಡ್ಡು, ಮಧ್ಯ ಮಧ್ಯ ಅಂತೂ ಬರೋಲ್ಲ.
ಹೌದು ಸರ್. ಹೌದು ಸರ್, ಒಂದು ದಿವಸ ಬರುತ್ತೆ. ಹಾಂ
ಇನ್ನು ಮಧ್ಯ ಮಧ್ಯ ಬರುವಂಥದ್ದು ಏಲಕ್ಕಿ, ಮೆಣಸು.
ಹೌದು ಸರ್, ಏಲಕ್ಕಿ
ಸರ್, ಈಲ್ಡ್ ಯಾವಾಗಿಂದ ಸ್ಟಾರ್ಟ್ ಆಯಿತು ನಿಮಗೆ?
ಸರ್. ಏಲಕ್ಕಿ ನಂದು ಇದೇ ಫಸ್ಟ್ ಸತಿ ಸರ್, ಒಂದು 10 kg ಕೂದಿದೆ ಇವಾಗ.
ಹಾಂ
ನೆಕ್ಸ್ಟಿಂದ ಸರ್ ನಮ್ಮ ಅಂದಾಜು ತನಕ ಬರುತ್ತೆ.
ಹಾಂ ಹಾಂ
ಅದೇ ಮೆಣಸು ಹೋದ ಸತಿ 1 ಕ್ವಿಂಟಲ್ ಆಯಿತು, ಈ ಸತಿ ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಆಗ್ಬೋದು ಅಂತ ಇದೆ ಸರ್.
ಹಾಂ ಹಾಂ.
ಇನ್ನೂ ಕುಯ್ತಾ ಇದೆ ಸರ್ ಏಲಕ್ಕಿ ಮೆಣಸು, ಕಟಾವು ಮಾಡ್ತಾಯಿದ್ದೀವಿ.
ಓಕೆ. ಹಾಂ ಹಾಂ. ಇನ್ನು ಮುಂದಕ್ಕೆ ನಿಮಗೆ ಈಲ್ಡ್ ಗೊತ್ತಾಗುತ್ತೆ ಇದರಲ್ಲಿ.
ಹೌದು ಸರ್, ಈಲ್ಡ್ ಗೊತ್ತಾಗುತ್ತೆ.
ಹಾಂ, ಓಕೆ.
ಕಾಫಿ ಎಲ್ಲ ಸರ್ 1 ವರ್ಷದ ಗಿಡ ಇದು, ಇವಾಗ ಹೂವು ಆಗ್ತಾಯಿದೆ.
ಹಾಂ. ಹ್ಞೂ ಹ್ಞೂ.
ಇದೆಲ್ಲ 1 ವರ್ಷದ ಗಿಡ ಸರ್ ಇದು.
ಯಾವುದು ವೆರೈಟಿ ಸರ್ ಇದು?
ಇದು ಚಂದ್ರಗಿರಿ ಅಂತ ಸರ್.
ಚಂದ್ರಗಿರಿ.
ಹೌದು ಸರ್.
ತಡಿ ಅಂತರದಲ್ಲಿ 2 ಏಲಕ್ಕಿ.
ಹೌದು ಸರ್. ಇಲ್ಲ ಸರ್, ಅದು ನನಗೆ ಏಲಕ್ಕಿ ಬಗ್ಗೆ ಐಡಿಯಾ ಎಲ್ಲರೂ ನೆಟ್ಟಿದೆ ಸರ್.
ಹಾಂ,
ನಿಜವಾಗ್ಲೂ ಏಲಕ್ಕಿ ನಡೆದ್ರೆ 8ರಿಂದ 8 ಅಡಿ ಇರಲೇಬೇಕು ಡಿಸ್ಟೆನ್ಸು.
8 ಅಡಿ 8 ಅಡಿ.
ಹೌದು ಸರ್, ನಮ್ಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲ, ನಾವು 3 3 ಮಾಡಿಬಿಟ್ಟಿದ್ದೀವಿ. ಅದ್ರ ಮಧ್ಯೆ ಒಂದು ಗಿಡ ಇರಬಾರ್ದಾಯ್ತು ಸರ್.
ಹಾಂ, ಮಧ್ಯೆ ಒಂದು ಗಿಡ ಇರಬಾರ್ದಿತ್ತು.
ಹೌದು ಸರ್, ಇನ್ನೂ ಚೆನ್ನಾಗಿ ಡೆವಲಪ್ ಆಗೋದು, ಇನ್ನೂ ಚೆನ್ನಾಗಿ ಬರೋದು ಗಿಡ.
ಅಲ್ಲ, ಇಲ್ಲಿ ಚೆನ್ನಾಗಿ ನೆಟ್ಟಿದ್ದೀರಲ್ಲ, 2 ನೆಟ್ಟಿದ್ದೀರಾ?
ಹೌದು ಸರ್, ಎರಡು ಒಂದಿರ್ಬೇಕಾಯ್ತು ಸರ್, ಅದು ಆ್ಯಕ್ಚುಲಿ ಒಂದಿರ್ಬೇಕಾಯ್ತು.
ಒಂದಿರಬೇಕಿತ್ತು. ಹಾಂ ಹಾಂ. ಓಕೆ.
ನಮ್ಗೆ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಚಿಕ್ಕ ಗಿಡ ಅಂತ ನಾಟಿ ಮಾಡಿ ಅದಕ್ಕೆ ಫುಲ್ ಇದಾಗಿದೆ.
ಹಾಂ. ಓಕೆ. 8 ಅಡಿ ಗ್ಯಾಪ್ ಕೊಡಲೇಬೇಕು.
8 8 ಇದ್ದರೆ ಒಳ್ಳೆ ಇಳುವರಿ ಬರ್ತದೆ ಸರ್ ಏಲಕ್ಕಿದು.
ಹ್ಞೂ ಹ್ಞೂ. ಕಾಫಿಗೆ
ಕಾಫಿದು ಸರ್ ಇದು 5 6 ಅಡಿ 6 ಅಡಿ ಗಿಡ ಸರ್ ಇದು.
6 ಅಡಿ 6 ಅಡಿ ಅಂತರ ಸಾಕಾ ಇಷ್ಟು?
ಹೌದು ಸರ್, 6 ಅಡಿ 6 ಅಡಿ ಗಿಡ ಸಾಕು ಸರ್. ಚಂದ್ರಗಿರಿಗೆಲ್ಲ ಸಾಕು ಸರ್.
ಇದು ನಾಳೆ ದೊಡ್ಡದಾಗುತ್ತೆ, ಗ್ರೋತ್ ಆಗುತ್ತೆ.
ಇಲ್ಲ ಸರ್, ಕಟ್ಟಿ ಇದು ಮಾಡ್ತಿರ್ಬೇಕು ಸರ್, ಅದು ಪ್ರೂನಿಂಗ್ ಮಾಡ್ತಿರ್ಬೇಕು.
ಹಾಂ, ಪ್ರೂನಿಂಗ್ ಮಾಡ್ತಾ ಇರಬೇಕು. ಅಂದರೆ ಏಲಕ್ಕಿ ಪ್ರೂನಿಂಗ್ ಮಾಡಲ್ಲ ಅಲ್ವಾ?
ಅದು ಮಾಡೋಕ್ಕಲ್ಲ ಸರ್, ಅದು ಹೊಸ ಬಡ್ಡೆ ಬರ್ತಾ ಇರುತ್ತೆ ಸರ್.
ಅದು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ.
ಇದು ಹೊಸ ಹಳೆ ಬಡ್ಡೆ ಸಾಯ್ತಾ ಇರುತ್ತೆ ಇಲ್ಲ ಸರ್, ಹಳೆ ಬಡ್ಡೆ ಸಾಯ್ತಾ ಇರುತ್ತೆ ಇದು.
ಹೌದು. ಹ್ಞೂ
ಈ ಹೊಸ ಕಂದು ಬರ್ತಾ ಇದೆಯಲ್ಲ, ಇದೆಲ್ಲ ಹೊಸ ಕಂದು ಸರ್ ಇದು.
ಹ್ಞೂ ಹ್ಞೂ. ಹೌದು ಹೌದು.
ಇದೆಲ್ಲ ಬರ್ತಾ ಇದೆ, ಹಳೇದು ಹೋಗುತ್ತೆ.
ಇದರಲ್ಲಿ ಪ್ರೂನಿಂಗು ಅಂತ ಮ್ಯಾಟ್ರೇ ಇಲ್ಲ ಏಲಕ್ಕಿಲಿ.
ಅದೇನಿಲ್ಲ ಸರ್, ಅದರಲ್ಲೆಲ್ಲ ಕೊಳೆ ರೋಗ ಬಂದು ಕೊಳ್ತಾ ಹೋಗುತ್ತೆ, ತೆಗೆದಾಕ್ಬೇಕು ಬಡ್ಡೆನೇ ಪೂರ್ತಿ.
ಹಾಂ ಹಾಂ. ಹೌದು.
ಇವು ಆಫ್ರಿಕೇಟ್ ಅಂತ ಹಣ್ಣಿನ ಗಿಡ ಸರ್ ಇದೆ ಅಂತ ತಳಿ ಸಿಗುತ್ತಲ್ಲ,
ಚೆರ್ರಿ ಹಣ್ಣ ಇದು? ಏನು ಹಣ್ಣು?
ಆಫ್ರಿಕೇಟ್ ಚೆರ್ರಿ ಹಣ್ಣು ಕೆಳಗಡೆ ಸರ್.
ಹಾಂ ಹಾಂ, ಒಳ್ಳೆ ಚೆನ್ನಾಗಿದೆ ಸರ್, ನೆರಳಾಗಿ ನಿಮ್ಮ ಕಾಡಾಗ್ಬಿಟ್ಟಿದೆ ತೋಟ.
ಹೌದು ಸರ್. ಸರ್ ಏಲಕ್ಕಿಗೆ 70% ನೆರಳು ಬೇಕೇ ಬೇಕು ಸರ್, ಇಲ್ಲ ಖಂಡಿತ ಸಕ್ಸಸ್ ಆಗೋದು ಕಮ್ಮಿ ಇದೆ ಏಲಕ್ಕಿಲಿ ಮಾತ್ರ.
ಹೌದು. ಹಾಂ ಹಾಂ, ಅಂದರೆ ನೀವು ಹೆಬ್ಬೆವು ನೀರಿಲ್ದೇ ಇರುವಾಗ ಹಾಕಿದ್ರಿ, ನೀರು ಚೆನ್ನಾಗಿ ಬಂತಲ್ಲ, ಅವಾಗ ಅನ್ನಿಸ್ತಾ ನಿಮಗೆ ಅಯ್ಯೋ ಹೆಬ್ಬೆವು ಹಾಕ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ ಅಂತ?
ಹೌದು ಸರ್, ನೀರಿಲ್ಲದಾಗ ಹಾಕಿದೆ ಸರ್. ಸರ್ ಇವಾಗ ಅನ್ನಿಸ್ತೈತೆ ಸರ್, ತಪ್ಪು ಮಾಡ್ದು ಅನ್ನಿಸ್ತೈತೆ.
ಹಾಂ ಹಾಂ,
ಹೆಬ್ಬೆವಲ್ಲಿ ಬರೀ ಡೆಡ್ ಇನ್ವೆಸ್ಟ್ಮೆಂಟ್ ಸರ್. ಅದೇ ಸರ್, ಅದೇ ಅಡಿಕೆ ಗಿಡ ಇದ್ದಿದ್ರೆ ಡಬಲ್, ಇನ್ನೂ ಡಬಲ್ ಇನ್ವೆಸ್ಟ್ ಇದಾಗೋದು, ಇನ್ಕಮ್ ಬರುತ್ತೆ ಅಲ್ಲ.
ಹೌದು, ನೀರಿರ್ಲಿಲ್ವಲ್ಲ ಆಗ.
ಅದೇ ಸರ್, ಅದೇ ಸರ್ ನನ್ನ ತಪ್ಪಾಯ್ತು, ಏನು ಮಾಡೋಂಗಿಲ್ಲ.
ಹಾಂ, ಅದೇ ಸಮಸ್ಯೆ ನಿಮಗೆ.
ಈಗ ಹೊಸ್ದಾಗಿ ಅಡಿಕೆ ತೋಟ ಮಾಡಿದ್ದೀವಿ ಪಕ್ಕದಲ್ಲಿ, ಒಂದು 700 ಗಿಡ ಅಡಿಕೆ ಬಾಳೆ ಮಾಡಿದ್ದೀವಿ.
ಹಾಂ ಹಾಂ ಹಾಂ, ಓಕೆ.
ಬಾಳೆ ಅಂತ ತೆಗೆದು ಅಡಿಕೆ ಗಿಡ ಉಳಿಸಿದ್ವಿ. ಈಗ ಅದಕ್ಕೂ ಏಲಕ್ಕಿ ಮಾಡಿ ಇದಕ್ಕೂ ಅಡಿಕೆ ಮಾಡೋ, ಇದು ಅಡಿಕೆ ಗಿಡ ಮಾಡುವ ಅಂತ ನೆಕ್ಸ್ಟ್ 4 ವರ್ಷ 5 ವರ್ಷ ಕಾಲದ ಮೇಲೆ.
ಹ್ಞೂ ಹ್ಞೂ, ಓಕೆ ಓಕೆ. ಇದು ಎಷ್ಟೇ ಡೆಡ್ ಅಂದರೆ ಎಷ್ಟೇ ಮರ ಬೆಲೆ ಬಾಳೋ ಅಂಥದ್ದಾದರೂ ಆ ಮಧ್ಯೆ ಇಷ್ಟೊಂದು ಹಾಕೋಬಾರ್ದು, ಇವೆಲ್ಲ ಬಾರ್ಡ್ರಿಗಿರಬೇಕು.
ಹೌದು ಸರ್, ಖಂಡಿತ. ಬಾರ್ಡ್ರಲ್ಲಿ ಏನು ಸರ್, ನಮ್ಮ ನೀರಿಲ್ಲೇ ಇರೋದಕ್ಕೆ ಹಾಕಿದೆ ಸರ್ ಇಲ್ಲಿ.
ಅದೇನೆ ನೀವು ಯಾವುದೋ ಒಂದು ಕಾರಣಕ್ಕೆ ಹಾಕಿದ್ರಿ, ಅದು ಬೇರೆ ಥರನೇ ಆಗೋಯ್ತು ಈಗ.
ಹೌದು ಸರ್, ಆಯ್ತು ಸರ್. ಬಾರ್ಡ್ರಲ್ಲಿ ಇದೆ ಸರ್, ಬಾರ್ಡ್ರಲ್ಲೇ ಒಂದು 400-500 ಗಿಡ ಇದೆ.
ಹಾಂ,
ಟೀಕ್ ಇದೆ, ದಪ್ಪ ದಪ್ಪ ಟೀಕ್ ಎಲ್ಲ ಇದೆ.
ಹ್ಞೂ ಹ್ಞೂ,
ಇದು ಜಾಯಿಕಾಯಿ ಗಿಡ ಸರ್ ಇದು.
ಓಕೆ. ಆದರೂ ಆ ಮರದಿಂದ ನಿಮಗೆ ಲಾಭ ಬರ್ತಾನೆ ಇದೆ ಮೆಣಸಿಂದ ಅಷ್ಟೇ.
ಹಾಂ, ಬರ್ತಾಯಿದೆ ಸರ್, ಬರ್ತಾಯಿದೆ.
ಹ್ಞೂ,
ಅದೇ ಸರ್, ಒಂದು ಕಡೆಯಿಂದ ಉಪಯೋಗ ಇದೆ, ಉಪಯೋಗ ಇಲ್ಲ ಅಂತ ಇಲ್ಲ.
ಹೌದು.
ಈಗ ಮರ ದಪ್ಪ ಆದಷ್ಟು ನಮಗೆ ಡೆವಲಪ್ ಆದಷ್ಟು ದುಡ್ಡು ಜಾಸ್ತಿ ಬರ್ತಾ ಹೋಗುತ್ತೆ.
ಹಾಂ ಹಾಂ, ನಿಮಗೆ ಈ ಒಂದು ಸ್ವಲ್ಪ ಇದು ಡೆವಲಪ್ ಆದಮೇಲೆ ಒಂದು 2-3 ವರ್ಷಕ್ಕೆ ಒಳ್ಳೆ ಈಲ್ಡ್ ಕೊಟ್ಟುತ್ತೆ ಅಂತ ಅಂದಮೇಲೆ ನಿಮ್ಗೆ ಎಷ್ಟು ಬರ್ಬೋದು ಒಂದು ಬಳ್ಳಿಯಿಂದ?
ಹೌದು ಸರ್. ಸರ್ ಒಣಗಿರೋದು ಒಂದು ಬಳ್ಳಿಯಿಂದ 6ರಿಂದ 7 kg ನಿರೀಕ್ಷೆ ಮಾಡ್ಬೋದು.
6ರಿಂದ 7 kg ಅಂದರೆ ನಿಮಗೆ ಒಂದು 2,500 ಸಿಗ್ತಾ?
ಹೌದು ಸರ್, ಖಂಡಿತ.
ಕೆ ಜಿಗೆ ಎಷ್ಟಿರುತ್ತೆ ಈಗ?
ಸರ್ ನಾವು ಹೋದ ಬೆಳೆ 700 ರೂಪಾಯಿ ಕೊಟ್ಟಿದ್ದೆ, ಈ ಬೆಳೆ ಒಂದು ಮಿನಿಮಮ್ ಒಂದು 550ರಿಂದ 600 ಇದೆ.
ಹ್ಞೂ ಹ್ಞೂ ಹ್ಞೂ, ಹೌದು, ಒಂದು 2,500 ರೂಪಾಯಿ ಸಿಗುತ್ತೆ.
ಹೌದು ಸರ್, ಹೌದು ಸರ್,
ಅಂದರೆ ಒಂದು ಹೆಬ್ಬೆ ಮರನೇ ದುಡಿತೈತೆ ಅನ್ಕೋಬೇಕೀಗ, ಮೆಣಸು ಅನ್ಕೋಬಾರ್ದು, ಹೆಬ್ಬೆ ಮರ ದುಡಿತೈತೆ ಅನ್ಕೋಬೇಕು.
ಅದೇ ಸರ್, ಅದೇ ದುಡಿತಿದೆ ಸರ್. ಹೌದು ಸರ್, ಹೌದು ಸರ್, ಖಂಡಿತ ಸರ್. ನೋಡಿ ಸರ್, ಇದರ ಇದು ಒಂದೊಂದೇ ಇದ್ರೆ ಸಾಕು, ಸಖತ್ ಅನುಕೂಲ ಆಗೋದು. ಇದು ಒಂದೇ ಬಡ್ಡೆ ಇದ್ದರೆ ಸಖತ್ ಯೂಸ್ ಬರೋದು ಸರ್.
ಹಾಂ ಹೌದು. ಅಲ್ಲ, ಇವಾಗ ತೆಗಿಯೋಕ್ಕಾಗಲ್ವಾ ನೀವು ಮಧ್ಯದ್ದು?
ಇವಾಗ ತೆಗಿಯಕ್ಕೆ ಹೊಟ್ಟೆ ಸರ್, ಹೊಟ್ಟೆ ಉರಿಯುತ್ತೆ
ಹೊಟ್ಟೆ ಉರಿಯುತ್ತೆ. ಅಲ್ಲ, ಈಲ್ಡ್ ಚೆನ್ನಾಗಿ ಬರುತ್ತಲ್ಲ ಅಕ್ಕಪಕ್ಕದವು ಅಂತ ತೆಗಿಬೇಕಾಗುತ್ತೆ.
ಸರ್. ಇದು ತೆಗೆದು ಅದೇನೋ ಹೆಚ್ಚು ಕಮ್ಮಿ ರೋಗ ಬಂದರೆ ಎರಡು ಹೊಂಟೋಗುತ್ತೆ ಸರ್.
ಹಾಂ ಹೌದು.
ಅದೇ ಇವಾಗ ಕಂದು ಕೊಡ್ತಾಯಿದ್ದೀನಿ ಸರ್, ಎಲ್ಲರಿಗೂ ಕಂದು ಕೊಡ್ತಾಯಿದ್ದೀನಿ.
ಹಾಂ ಹಾಂ,
ಅವಾಗ ಎಷ್ಟಾದ ಆದಷ್ಟು ಸಾಧ್ಯವಾದಷ್ಟು ಕಿತ್ತು ಕೊಟ್ಬಿಟ್ಟು ಇರೋದು ಮಿಕ್ಕಿದ ನಾನು ಬೇರೆ ಕಡೆ ನಾಟಿ ಮಾಡ್ಕೊತೀನಿ.
ಹೌದು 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 ಹೌದು, ಕರೆಕ್ಟ್. ಕಂದು ಕೊಡ್ಬೋದಂತ?
ಹಾಂ, ಕೊಡ್ತಾಯಿದ್ದೀನಿ ಸರ್, ಕೊಟ್ಟಿದ್ದೀನಿ ಸರ್, 1,000 ಕಂದು ಕೊಟ್ಟಿದ್ದೀನಿ
ಹಾಂ ಹಾಂ, ಅಲ್ಲ, ಅದಕ್ಕೆ ಪ್ರಾಯ ಇರಲ್ವಾ? ಇಷ್ಟು ಪ್ರಾಯ ಆದಮೇಲೆ ಕೊಡಬೇಕು ಆ ಥರದ್ದೇನಿಲ್ಲ, ಒಂದು ಬೆಳೆ ಬಂದಮೇಲೆ ಕೊಡಬೇಕು.
ಸರ್. ಒಂದು ಬೆಳೆ ಬಂದ್ಮೇಲೆ ಕೊಡ್ಬೋದು. ಅದು ಏಲಕ್ಕಿ ಆಯಾಸೆ ಲೆಕ್ಕಿಲ್ಲ ಸರ್. ಇದ್ದರೆ 10 ವರ್ಷ ಇರುತ್ತೆ, 15 ವರ್ಷ ಇರುತ್ತೆ, ಇಲ್ಲದ್ರೆ 2 ವರ್ಷ ಕೊಟ್ಟೋಗುತ್ತೆ.
ಕರೆಕ್ಟು, ಹೌದು. ಆ ಬೆಳೆ ಬಂದ ತಕ್ಷಣ ಅದು ಕೆಳಗಡೆ ಬಿದ್ದೋಗ್ಬಿಡುತ್ತಲ್ವಾ?
ಅದು ಒಣಗೋಗುತ್ತೆ, ಅದು ಮರಿ ಹೊಸ್ದಾಗಿ ಬರುತ್ತೆ ಬ್ರಾಂಚಸ್, ಅದು ಉಳ್ಕೊಳುತ್ತೆ.
ಇನ್ನೊಂದು ಮರಿ ಬರ್ತಾ ಇರುತ್ತೆ. ಹೌದು, ಇದು ದೊಡ್ಡದೇನಿದೆ ಇದು ಹೊಂಟೋಗ್ಬಿಡುತ್ತೆ, ಇದು ಮರಿ ಬರ್ತಾ ಇರುತ್ತೆ.
ಹೌದು ಸರ್, ಅದು ಹೊಸ ಗಿಡ ಸರ್, ನೀವು ಮುಟ್ಟಿದ ಹೊಸ ಗಿಡ.
ಹೌದು ಹೌದು, ಬರ್ತಾ ಇರೋದು ಇದು.
ಹಾಂ, ಅದ್ರ ಪಕ್ಕದ ಹೊಸ ಗಿಡ ಸರ್, ಈ ವರ್ಷದ್ದು ಈಗ ದೊಡ್ಡ ದೊಡ್ಡದಿದೆ ಅದು ಹೊಸ ಗಿಡ ಸರ್.
ಯಾವುದು ಇದು?
ಅದ್ರ ಪಕ್ಕ ಹಳೇದು ಇದೆಯಲ್ಲ, ಕಂದು ಬಣ್ಣ ಜಾಸ್ತಿ ಅದು ಹಳೇದು.
ಇದು ಹಳೇದು.
ಹಾಂ
ಓಕೆ, ಇವೆಲ್ಲ ಮರಿ ಕಡಿತಾ ಇರುತ್ತೆ. ಬಾಳೆ ಹಂಗೆ ಇದು.
ಹೌದು ಸರ್, ಬಾಳೆ ಸೇಮ್ ಬಾಳೆ ಹಂಗೆ.
ಹಾಂ, ಅದಕ್ಕಿಂತ ಪವರ್ಫುಲ್ ಇದು ಮರಿ ಕಡಿಯೋದ್ರಲ್ಲಿ.
ಹೌದು ಸರ್, ಹೌದು
ಬಾಳೆನೂ ಕೂಡ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ಅನ್ಸುತ್ತಲ್ಲ?
ಸರ್ ಇಲ್ಲ ಸರ್, ಬಾಳೆ ಇದು ಅಲ್ಲೇ 2 ವರ್ಷ ಆಯಿತು. ಇದು ಈ ಹೊಸ ಗಿಡ, ಇದೊಂದು 100 ಗಿಡ ಅರ್ಧಾಚೆ ಹಳೇದಲ್ಲ ಸರ್, ಅಲ್ಲೇ 2 ವರ್ಷದ ಗಿಡ.
ಹಾಂ ಹಾಂ. ಓಕೆ.
ಎಳ್ಳಿಕಾಯಿ ಗಿಡ ಸರ್ ಇದು.
ಹ್ಞೂ ಹ್ಞೂ.
ಮನೆಗೆ ಒಂದೊಂದು ಹಣ್ಣಿನ ಗಿಡ ಅಂತ ಇಂಥವು ಆ ಕಡೆ ಮಧ್ಯ ಮಧ್ಯೆ ಹಾಕಿದ್ದೀವಿ ಸರ್.
ಹೌದು. ಇದಕ್ಕೆಲ್ಲ ಫುಲ್ ಈಗ ಡ್ರಿಪ್ ಇರಿಗೇಷನ್ ಅಲ್ಲ?
ಹೌದು ಸರ್, ಬಾಳೆಗೆಲ್ಲ ಡ್ರಿಪ್ ಮಾಡಿದ್ದೀವಿ ಸರ್.
ಹಾಂ.
ಏಲಕ್ಕಿಗೂ ಮಾಡಿದ್ದು, ಇವಾಗ ತೆಗ್ದಿದ್ದೀನಿ ಸರ್ ಇವಾಗ.
ಹ್ಞೂ ಹ್ಞೂ. ಮರಕ್ಕೇನು ಹೆಬ್ಬೆ ಹೋಗಿ ಏನು ಕೊಡ್ತಾ ಇಲ್ಲ?
ಇಲ್ಲ ಸರ್, ಹೆಬ್ಬೆ ಇದರಲ್ಲಿ ಕಾಫಿಗೂ ಹೋದೆ, ಏಲಕ್ಕಿಗೆಲ್ಲ ಹೋದ ಸರ್.
ಹಾಂ.
ಹಂಗಾಗಿ ಅದೇ ಎಲ್ಲಕ್ಕೂ ಮೇಂಟೈನ್ ಆಗ್ತಾಯಿದೆ.
ಓಕೆ.
ಈ ಬಾಳೆ ಮಾರು ಸರ್ ಒಂದು ನಾವು ಮಿನಿಮಮ್ ಸರ್ ಇದ್ರೊಳಗೆ ಒಂದು 400 ಬಡೆ ಬಾಳೆ ಇದೆ.
ಹಾಂ.
ಯಾವುದಕ್ಕೂ ಸರ್ ಒಂದು 100 ಗ್ರಾಮ್ ಕೆಮಿಕಲ್ನ ಹಾಕಿಲ್ಲ.
ಹ್ಞೂ ಹ್ಞೂ.
ಅದು ಎಷ್ಟು ಬಂದಿದೆ ಸರ್ ಗೊನೆ ಅದು 15ರಿಂದ 18 ಕೆಜಿ 20 ಕೆಜಿ ಬರುತ್ತೆ ಬಾಳೆ.
ಹೌದು. ಯಾವ ತಳಿ ಸರ್ ಇದು?
ಏಲಕ್ಕಿ ಬಾಳೆ ಸರ್ ಇದು ಮಾಮೂಲಿ. ಹೌದು ಸರ್.
ಏಲಕ್ಕಿ ಬಾಳೆನಾ?
ಇದಾದ್ರೆ 3ನೇ ಬಿಡು ಸರ್ ಅದು.
ಹಾಂ ಹಾಂ
ಅದು ಎಷ್ಟು ಲೆಂತ್ ಇದೆ, ನೆರಳಿ ಲೆಂತಾಗಿ ಒಯ್ದು ಬಿಟ್ರೆ ಗೊನೆ ಎಷ್ಟು ಇದಾಗಿದೆ ನೋಡಿ ಸರ್.
ಹಾಂ. ಹೌದು.
ನಿಲ್ಲೇಣಿ ಗೋಲ್ಡ್ ವಿಶೇಷ ಏನಪ್ಪ ಅಂದ್ರೆ ಮೇಲ್ಗಡೆಯಿಂದ ಬಂದು ಫೋಲ್ಡ್ ಆಗುತ್ತೆ, ನಾಟಿಕಾಯಿ ಕೆಳಗಡೆ ಹೋಗುತ್ತೆ.
ಓಕೆ. ಫುಲ್ ಕೆಳಗಡೆ ಬಂದ್ಬಿಡುತ್ತೆ.
ಹಾಂ
ಓಕೆ. ಅಂದರೆ ಮನೆಗೆಲ್ಲ ಬಳಸ್ತಾ ಇದ್ದೀರಾ?
ಸರ್, ಬೆಳೆಸ್ತಾ ಇದ್ದೀವಿ. 1800 ರೂಪಾಯಿ ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ
ನಾವೇನು ತಪ್ಪು ಮಾಡ್ದೋ ಸರ್, ಇದು ಬಿಸಿಲಿಗೆ ಒಣಗಿಸ್ಬಿಟ್ಟು ಈಗ ಅದರಿಂದ ಶೇಲ್ಟ್ ಕಳ್ಕತ್ ಕಾಯಿ.
ಹಾಂ. ಓಕೆ.
ಇವಾಗ ಡ್ರೈಯರ್ ಬುಕ್ ಮಾಡಿದ್ದೀವಿ, 23,000 ಡ್ರೈಯರ್ ಇದೆ.
ಹಾಂ
ಅದು ಒಂದ್ಸತಿ 25 ಕೆಜಿಯಾಗಿ ಡ್ರೈ ಮಾಡ್ಬೋದು.
ಹಾಂ.
ಅದ್ರಲ್ಲಿ ಮಾಡಿದ್ರೆ ಬಣ್ಣ ಕಳ್ಕೊಳ್ಳಲ್ಲ, ಕಾಯಿ ಶೇಲ್ಟ್ ಕಳ್ಕೊಳ್ಳಲ್ಲ, ಸೇಮ್ ಬರುತ್ತಲ್ವ, ಫಸ್ಟ್ ಕ್ವಾಲಿಟಿ ಕಾಯಿ ಬರುತ್ತೆ.
ಹ್ಞೂ. ಫಸ್ಟ್ ಕ್ವಾಲಿಟಿ ಕಾಯಿ.
ಹೌದು ಸರ್.
ನೀವು ನೆರಳಲ್ಲಿ ಒಣಗಿಸ್ಬೇಕಿತ್ತಾ?
ಹೌದು ಸರ್, ನೆರಳು ಹಾಕ್ಬೇಕಾಯ್ತು, ನಾವು ಬಿಸಿಲಿಗೆ ಹಾಕ್ಬಿಟ್ಟು ಬಿಸಿಲಲ್ಲೆಲ್ಲ ಕಾಯಿ ಸುಂಟ್ಕೊಳ್ಳೋದಾಗಲಿ ವೈಟ್ ಆಗೋದಾಗಲಿ ನಾನಾ ಕಾರಣ ಆಗಿ ಬೆಳೆ ಇದಾಯ್ತು ಸರ್.
ಹ್ಞೂ ಹ್ಞೂ ಹ್ಞೂ. ಹೌದು. ಅಲ್ಲ, ಈ ಮರಕ್ಕೂ ಚೆನ್ನಾಗಿ ಕಚ್ಕೊಳತ್ತಲ್ಲ ಮೆಣಸು?
ಹಾಂ, ಕಚ್ಕೊಳ್ಳ ಸರ್, ಆದರೆ ಅಷ್ಟೊಂದು ಸಿಲ್ವರ್ ಅಷ್ಟು ಕಚ್ಕೊಳ್ಳಲ್ಲ ಸರ್ ಇದು.
ಹಾಂ ಹಾಂ.
ಸಿಲ್ವರ್ ಅಷ್ಟು ಪವರ್ಫುಲ್ಲಾಗಿ ಕಚ್ಕೊಳ್ಳಲ್ಲ.
ನೀವು ಅಷ್ಟೊಂದು ಸಿಲ್ವರು ಹಾಕಿಲ್ಲ ಅಲ್ವಾ ಇಲ್ಲಿ?
ಇದೆ ಸರ್, ಆ ಕಡೆ ಇದೆ, ತೋರಿಸಿ. ಇದು ಚೆನ್ನಾಗಿದೆ, ಕಾಯಿ ದಪ್ಪ ಇದೆ ಸರ್ ನೋಡಿ ಸರ್.
ಕಾಯಿ ದಪ್ಪಾಗೈತೆ ನೋಡೋದು, ಒಂದೊಂದು ಗಡ್ಡೆ.
ಹೌದಮ್ಮ.
ಇದ್ರ ಕಾಯಿ ದಪ್ಪ ಇದೆ.
ಹೌದೌದು. ಇದು ಸೇಮ್ ನೆಲೆನಿ ಗೋಲ್ಡು.
ಹೌದು ಸರ್, ಇಲ್ಲ ಕೊಡು
ಓಕೆ.
ಸರ್. ಈ ಕೋಳಿ ಫಾರಂ ವಿಶೇಷ ಏನಪ್ಪ ಸರ್ ಅಂದರೆ ನಮಗೆ ಗೊಬ್ಬರ ಸಾಲ್ಟೇಜ್ ಬರ್ತೈತೆ ಸರ್ ಆರ್ಗ್ಯಾನಿಕ್ ಮಾಡೋಕ್ಕೆ.
ಹ್ಞೂ.
ಅದರಿಂದ ಕೋಳಿ ಗೊಬ್ಬರ ಸ್ವಲ್ಪ ಇದು ಮಾಡ್ಕೊಂಡು ಒಂದು ಎರಡೆರಡು ಬೆಳೆ ಇದು ಮಾಡ್ಕೊಂಡು ಯೂಸ್ ಮಾಡೋಕ್ಕೆ ಅಂದ್ಬಿಟ್ಟು ಕೋಳಿ ಫಾರಮ್ ಈಗ ಮಾಡಿದ್ದೀವಿ.
ಓಕೆ. ಹಾಂ ಹಾಂ
ಇನ್ನೂ ನೆನ್ನೆ ಓಪನ್ ಆಗಿದೆ ಸರ್, ಇನ್ನು ಮರಿ ಏನು ಬಂದಿಲ್ಲ.
ಹಾಂ ಹಾಂ.
ಸುಗುಣಾಗ ಅಟ್ಯಾಚ್ ಮಾಡಿದ್ದೀವಿ.
ಓಕೆ. ಇದೆಲ್ಲ ನಿಮ್ಮದೇ ಇನ್ವೆಸ್ಟ್ಮೆಂಟಾ?
ಅವೆಲ್ಲ ಪೂರ್ತಿ ನಮ್ಮದೇ ಇನ್ವೆಸ್ಟ್ಮೆಂಟ್ ಸರ್.
ಏನು ಲೋನ್ ಏನಾದ್ರು ತೊಗೊಂಡ್ರಾ?
ಏನೇ ತಗೊಂಡಿಲ್ಲ ಸರ್. ಈಗ ಲೋನು ಕೊಡ್ತಾರೆ ಸರ್, ಮ್ಯಾನೇಜರ್ಗಳ ಮೇಲೆ, ಬ್ಯಾಂಕ್ ಮ್ಯಾನೇಜರ್ಗಳ ಮೇಲೆ ಮೇಡಮ್.
ಅಲ್ಲ, ಕೊಡ್ತಾರಾ? ಹಾಂ ಹಾಂ.
ಅದಕ್ಕೆ
ಓಕೆ. ಎಷ್ಟಾಯಿತು ಸರ್ ಖರ್ಚು?
ಈಗ ಒಂದು 12 ಲಕ್ಷ ಆಗಿದೆ ಸರ್.
12 ಲಕ್ಷ.
ಹೌದು ಸರ್.
ಓಕೆ. ಕೋಳಿ ಎಷ್ಟು ಬ್ಯಾಚ್ ಮಾಡಿದ್ರೆ ರಿಟರ್ನ್ ಮಾಡ್ಬೋದು ಅಂತ ಒಂದು ಏನಾದ್ರು ಒಂದು ಇದೆಯಾ ಅಂದಾಜು?
ಸರ್ ಅದು ನಾವು ಬೆಳ್ಕೊಡೋ ಮೇಲೆ ಡಿಪೆಂಡ್ ಸರ್. ಕಂಪ್ನಿಯವ್ರ ಜೊತೆ ನಮ್ಮ ಸಂಬಂಧ ಹೆಂಗಿರುತ್ತೆ ಆ ಥರ ಇದು ವರ್ಕೌಟ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ನೋಡಿ ಕೆಲಸ ಮಾಡ್ತಾರಲ್ಲ, ಬನ್ನಿ ಸರ್.
ಹಾಂ ಹಾಂ.
ಎಷ್ಟು ಇದು ಮಾಡ್ಬೋದು ಸರ್ ಇಲ್ಲಿ?
ಸರ್? ಇದರಲ್ಲಿ ನಾವು 8-7 ಸಾವಿರಕ್ಕಿಂತ ಮಾಡಿದ್ವಿ ಸರ್.
ಹಾಂ ಹಾಂ.
ಆದರೆ ಕಂಪ್ನಿಯವರು ಅವರ 1.3 ಅವರೇಜ್ ಲೆಕ್ಕದಲ್ಲಿ 6,000 ಮರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೌದು ಸರ್.
ಓಕೆ.
ಅದು
ಎಲ್ಲ ಇವಕ್ಕೆಲ್ಲ ಡ್ರಿಂಕರ್ ಅಲ್ಲ ಇವೆಲ್ಲ?
ಹೌದು ಸರ್, ಎಲ್ಲ ನಿಪ್ಪಲ್ಗಳು ಮಾಡಿಸಿದ್ವಿ ಸರ್ ಈಗ.
ನಿಪ್ಪಲ್ಲು.
ಹೌದು ಸರ್.
ಓಕೆ. ಒಂದು ಬ್ಯಾಚು ಎಷ್ಟು ದಿನದಲ್ಲಿ ಮುಗಿಯುತ್ತೆ ಸರ್?
ಸರ್ ನಾವು ಅದು ಕೋಳಿ 38ರಿಂದ 45 ದಿವಸ ಯಾವ ಬೇಕಾದ್ರೂ ಇದಾವೆ ಸರ್. ಅದೇ ಸರ್, ನಾವು ಬೆಳೆಯೋದ್ರ ಮೇಲೆ ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಡಿಪೆಂಡ್. ಓಕೆ.
ಹೌದು ಸರ್.
ಆ ಕಡೆ ನೆರಳು ಮಾಡಬೇಕಿತ್ತ ನೀವು?
ಇಲ್ಲ ಸರ್, ನೆರಳಿದೆ, ಟಾರ್ಪಲ್ ಹಾಕ್ಬೇಕು ಸರ್.
ಹಾಂ ಹಾಂ.
ಹೌದು ಸರ್,
ಓಕೆ ಸರ್.
ಟಾರ್ಪಲ್ ಇದೆ ಸರ್. ಈಗ ಮರಿ ಬರೋ ಇದಕ್ಕೆ ಹಾಕೋಣ ಅಂತ ಸುಮ್ಮನೆ ಫುಲ್ ಕ್ಲೋಸ್ ಆಗಿರ್ಬೇಕು ಸರ್ ಯಾವಾಗಲೇ.
ಹಾಂ ಹಾಂ. ಹೌದು.
ಸರ್ ಹೊಸ್ದಾಗಿ ಕೋಳಿ ಫಾರಮ್ ನಾನು ಹೊಸ್ದಾಗೆ ಮಾಡ್ತೀನಿ ಸರ್ ಕೋಳಿ ಫಾರಮ್ಮು.
ಹಾಂ ಹಾಂ.
ನನ್ನ ಸ್ನೇಹಿತರುಗಳೆಲ್ಲ ಮಾಡಿದ್ದಾರೆ, ಅವ್ರ ಸಹಾಯದಿಂದ ನಾನು ಹೊಸ್ದಾಗಿ ಮಾಡಿದ್ದೀನಿ. ನಾನು ಸಕ್ಸಸ್ ಏನಪ್ಪ, ಎಷ್ಟೋ ಜನ ಫೇಲ್ ಆಗೋದು ಏನಕ್ಕಪ್ಪ ಅಂದರೆ ಫೀಡ್ ಮಾರೋದಾಗಲಿ ಮರಿ ಮಾರೋದಾಗಲಿ ಸಪ್ರೇಟ್ ಮಾಡಿ ಫೇಲ್ ಆಗಿದ್ದಾರಂತೆ ಕೋಳಿಲಿ. ನನ್ನ ಸ್ನೇಹಿತ ಹೇಳೋದು ಮಟ್ಟಿಗೆ ನಾವು ಅದೇನು ಮಾಡೋದು ಬೇಡ, ನೀಟಾಗಿ ಬೆಳೆದು ಕಂಪ್ನಿ ಜೊತೆ ಒಳ್ಳೆ ಸಂಬಂಧ ಉಳಿಸ್ಕೋಬೇಕು ಅಂತ ನಮ್ಮ ಆಸೆ.
ಹ್ಞೂ ಹ್ಞೂ
ಕೆರೆ ಮಾಮೂಲಿ ಯಥಾಸ್ಥಿತಿ 5 ಬೆಳೆ 6 ಬೆಳೆ ಕೊಟ್ಟರೆ ನಮಗೆ ಅದರಿಂದ ವರ್ಕೌಟ್ ಆಗುತ್ತೆ. ನಾವು ಅದೇನೋ ಕದ್ದು ಯಾವತ್ತೋ ಆಸೆ ಕದ್ದು ಮಾರ್ಕೊಂಡು ನಮಗೆ ಲಾಸ್ ಆಗುತ್ತೆ. ನಾವು ಹಾಕಿರೋ ಬಂಡವಾಳಕ್ಕೆ ನಿಯತ್ತಾಗಿ ಕೆಲಸ ಮಾಡಲೇಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ.
ಯಾವುದೇ ರೈತರಾದ್ರೂ ಒಳ್ಳೆ ಥರದಿಂದ ಮಾಡಿದ್ರೆ ಒಳ್ಳೇದೇ ಆಗುತ್ತಲ್ಲ ಸರ್. ಆ ಥರ ನಮ್ಮ ನೋಡಿದೆ ಸರ್, ಅದೇ ಹೇಳೋದು ಸರ್, ಒಂದೇ ಬೆಳೆ ಯಾರು ಇದಾಗಬೇಡಿ. ಈ ಕೊಬ್ಬರಿ ರೇಟ್ ಇಲ್ಲ ಅಂತೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಅದ್ರ ಬದಲು ಬೇರೆ ಬೇರೆ ಅಳವಡಿಸ್ಕೊಳ್ಳಿ. ಬೇರೆ ಬೇರೆ ಬಟರ್ ಫ್ರೂಟ್ ಇದೆ, ಚೆರ್ರಿ, ಬೇರೆ ಬೇರೆ ಹಣ್ಣಿನ ಗಿಡಗಳಿದೆ ಸರ್, ಸೀಬೆ ಗಿಡ ಇದೆ, ಹಿಂಗೆಲ್ಲ ಅಳವಡಿಸ್ಕೊಂಡು ಇನ್ನೂ ರೈತ ಉನ್ನತ ಮಟ್ಟಕ್ಕೆ ಹೋಗ್ಬೋದು. ಅದು ಬಿಟ್ಬಿಟ್ಟು ಒಂದೇ ಕಾಯಿ ತೆಂಗಿನಕಾಯಿ ಒಂದಕ್ಕೆ ಫಿಕ್ಸ್ ಆಗ್ಬೇಡಿ ಅಂತೇಳಿ.
Okay sir, thank you.
Okay sir.